ಸ್ವಲ್ಪ ನೀವೆಲ್ಲ ಬ್ಯಾರಿಕೇಡ್ ಮುಂದೆ ಆ ಕಡೆ ನಿಂತು ನೋಡ್ರಪ್ಪ. ಆ ಕಡೆ ನಡ್ರಿ, ಆ ಕಡೆ.
ಸೊ ತಮಗೆಲ್ಲ ಗೊತ್ತಿರೋ ಪ್ರಕಾರ ನಾವು ಇದೊಂದು ಒಂದು ಫ್ಲಡ್ ಸಿಚುವೇಶನ್ ಅಂತ ಆಗತ್ತೆ ಅಂತ ಮುಂಜಾಗ್ರತಾ ಕ್ರಮಗಳನ್ನ ಕಳೆದ ಒಂದು ತಿಂಗಳಿಂದ ಪ್ಲ್ಯಾನ್ ಮಾಡಿ, ಕಳೆದ 15 ದಿನಗಳಿಂದ ಒಂದು ಆ್ಯಕ್ಷನ್ ಪ್ಲ್ಯಾನ್ ರೀತಿ ನಾವು ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯಿತಿವಾರು 4 ಗ್ರಾಮ ಪಂಚಾಯಿತಿ, 11 ಗ್ರಾಮಗಳು, ಅದರಲ್ಲಿ 2 ಅನ್ಇನ್ಹ್ಯಾಬಿಟೆಡ್ ಇದೆ. 9 ಗ್ರಾಮಗಳಲ್ಲಿ ಒಂದು ಪೊಟೆನ್ಷಿಯಲ್ ರಿಸ್ಕ್ ಇರುವಂಥದ್ದು ಐಡೆಂಟಿಫೈ ಮಾಡಿದ್ದೇವೆ. ನಾನು ಈಗಾಗಲೇ ಹೇಳ್ದಂಗೆ ವಯನಾಡ್ ಥರ ಸಿಚುವೇಶನ್ ಇದ್ದರೆ ಅದು ಸಡನ್ನಾಗಿ ಕ್ಲೌಡ್ ಬರ್ಸ್ಟ್ ಆಗುವಂಥದ್ದು, ಸಡನ್ನಾಗಿ ಲ್ಯಾಂಡ್ಸ್ಲೈಡ್ ಆಗುವಂಥದ್ದು ಇರುತ್ತೆ. ಬಟ್ ನಮ್ಮಲ್ಲಿ ರಿವರಿನ್ ಫ್ಲಡ್ಡಿಂಗ್ ಅಂತ, ಮಳೆ ಜಾಸ್ತಿ ಬಂದು ಡೈರೆಕ್ಟಾಗಿ ಇದಾಗೋದನ್ನ ರಿವರಿನ್ ಫ್ಲಡ್ಡಿಂಗ್ ಅಂತ ಆಗುವಂಥದ್ದು, ಅದು ಮೇನ್ಲಿ ಕಬಿನಿ, ನುಗು ಮತ್ತು KRS ಜಲಾಶಯಗಳಿಂದ ನೀರು ಬಿಟ್ಟಾಗ. ಸೊ ನಿರಂತರವಾಗಿ ನಾವು ಮೈಸೂರು ಮತ್ತು ಮಂಡ್ಯ DC ಜೊತೆ ಡೈಲಿ ಡಿಸ್ಕಷನ್ ಕೂಡ ಮಾಡ್ತಾ ಇದ್ದೇವೆ. ಎಷ್ಟೆಷ್ಟು ಯಾವ ಟೈಮ್ಗೆ ಎಷ್ಟು ನೀರು ಬಿಡ್ತಾರೆ, ಆ ನೀರು ಇಲ್ಲಿ ಟ್ರಾವೆಲ್ ಮಾಡಿ ಬರೋದಕ್ಕೆ ಎಷ್ಟು ಸಮಯ ಆಗುತ್ತೆ, ಮತ್ತು ಸ್ಟ್ಯಾಗರ್ಡ್ ಅಪ್ರೋಚ್ನಲ್ಲಿ ಆಲ್ಟರ್ನೇಟ್ ಗೇಟ್ಸ್ ಓಪನ್ ಮಾಡಿ ಬಿಡಬೇಕು ಅಂತ ಕೂಡ ಪ್ಲ್ಯಾನ್ ಮಾಡಿ, ಇಲ್ಲಾಂದರೆ ಇದಕ್ಕೆ ಮುಂಚೆನೇ ಇನ್ನೂ ಜಲಾವೃತ ಆಗಬೇಕಾಗಿತ್ತು. ತುಂಬ ಅವಾಯ್ಡ್ ಮಾಡಿ ನಾವು ಈ ಸ್ಥಿತಿ ತನಕ ಇವತ್ತಿನ ತನಕ ಅವಾಯ್ಡ್ ಮಾಡಿದ್ವಿ ಸ್ವಲ್ಪ ಸ್ಟ್ಯಾಗರ್ಡ್ ಅಪ್ರೋಚ್ನಲ್ಲಿ. ಸೊ ಕೊನೆಗೆ ಈಗ ಭಾಗಮಂಡಲ ಭಾಗದಲ್ಲಿ ಮತ್ತು ವಯನಾಡಿನಲ್ಲಿ ಮತ್ತೆ ಹೆಚ್ಚಿನ ಮಳೆ ಆಗ್ತಾ ಇರೋದ್ರಿಂದ, ಅದು ಕಬಿನಿಗೆ ನೀರು ಬರ್ತಾ ಇರೋದ್ರಿಂದ, ಮತ್ತು 2 ದಿನದ ಮುಂಚೆ ಹೇಮಾವತಿ ಮತ್ತು ಹಾರಂಗಿದಿಂದ ಕೂಡ ನೀರು ಬಿಟ್ಟಿದ್ದರಿಂದ, ಆ ಡ್ಯಾಮ್ಗೆ ಬಂದಿದ್ದರಿಂದ, KRSಗೆ ಬಂದಿದ್ದರಿಂದ ನಮಗೆ ನೀರು ಬರ್ತಾ ಇದೆ. ಇದೆಲ್ಲ ಗೊತ್ತಿರುವಂಥ ವಿಷಯನೇ. ಇಲ್ಲಿ ಕಟ್ ಆಫ್ ಆಗುತ್ತೆ ಅಂತ ನಮಗೆ ಕೂಡ ಗೊತ್ತಿತ್ತು.
ಮುಂಜಾಗ್ರತಾ ಕ್ರಮವಾಗಿ 3 ದಿನ ಮುಂಚೆನೆ ಇಲ್ಲಿ ಏನು ದಾಸನ್ಪುರಗೆ ನಾವು ಬಂದಿದ್ದೀವಿ, ಕೊಳ್ಳೇಗಾಲ ತಾಲೂಕು ದಾಸನಪುರ. ಇಲ್ಲಿ ಒಂದು 170 ಜನರನ್ನ ತುಂಬ ಕನ್ವಿನ್ಸ್ ಮಾಡಿ ನಾವು ಶಿಫ್ಟ್ ಮಾಡಿದ್ವಿ. ಆ ಜನ ಕೂಡ ಒಂದು ಸ್ವಲ್ಪ ಕಾಂಪ್ಲೆಸೆನ್ಸಿನೇ ಇತ್ತು. ನಿನ್ನೆ ಕೂಡ ಫ್ಲಡ್ ಆಗ್ಬೋದು ಅಂತ ಇತ್ತು, ನಿನ್ನೆ ರಾತ್ರಿ ಆಗಿಲ್ಲ ಅಂತ ಜನರು ಸ್ವಲ್ಪ ಏನೋ ಆದಾಗ ನೋಡ್ಕೊಳ್ಳೋಣ ಅಂತ. ಯಾಕಂದರೆ ಎಲ್ಲಾನು ಲಾಸ್ಟ್ ಮಿನಿಟ್ನಲ್ಲಿ ಕ್ರೈಸಿಸ್ ಮೋಡ್ನಲ್ಲಿ ಆಪರೇಟ್ ಮಾಡೋ ಅಗತ್ಯತೆ ಇಲ್ಲ. ಸ್ವಲ್ಪ ಪ್ಲ್ಯಾಂಡ್ ಆಗೇ ಮಾಡಿದ್ರೆ ಅವ್ರಿಗೆ ಅನುಕೂಲ, ನಮಗೆ ಕೂಡ ಜನರಿಗೆ ಹೆಲ್ಪ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಸೊ ಇವತ್ತು ದಾಸನ್ಪುರದಲ್ಲಿ ಸುಮಾರು 450ರಿಂದ 500 ಜನ ಈಗಾಗಲೇ ಅಕೌಂಟಿಂಗ್ ಆಗ್ತಾ ಇದೆ. ನಾವು ಕೂಡ ಒಂದಷ್ಟು 10-12 ಜನ ಅಲ್ಲೇ ಸೇರ್ಕೊಂಡಿದ್ರು ಊರೊಳಗಡೆ. ಮನೆ ಮನೆಗೂ ಹೋಗಿ ಬಾಗಲ್ ತಟ್ಟಿ ಅವರಿಗೆ ಕನ್ವಿನ್ಸ್ ಮಾಡಿ, ಅದು ಕೆಲವರು ವಯಸ್ಸಾಗಿರೋ ತಂದೆ ತಾಯಿ ಎಲ್ಲ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಆ ಥರ ಯಾರು ಮಾಡಬಾರ್ದು ದಯವಿಟ್ಟು. ಅವ್ರದ್ದು ಮೆಡಿಸಿನ್ಸ್ ಏನಿದೆ, ಮೆಡಿಕಲ್ ಟೀಮ್ ಏನಿದೆ ಎಲ್ಲ ಇದ್ದಾರೆ ಅಂತ ನಾವು ತುಂಬ ಕನ್ವಿನ್ಸ್ ಮಾಡಿ ತೆಪ್ಪದಲ್ಲಿ ಕರ್ಕೊಂಬಂದು ಈಗ ಅವ್ರನ್ನ ಕಾಳಜಿ ಕೇಂದ್ರಕ್ಕೆ ಕಳಿಸಿದ್ದೀವಿ. ಇಲ್ಲಿ ಒಂದು 450ರಿಂದ 500 ಜನ ಈಗ ಶಿಫ್ಟ್ ಆಗಿದ್ದಾರೆ. ನೆಕ್ಸ್ಟು ನಾವು ಹೊಸ ಅನ್ಗಳಿಗೆ ಕೂಡ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ಒಂದಷ್ಟು ಫ್ಯಾಮಿಲಿ ಶಿಫ್ಟ್ ಮಾಡಿದ್ದಾರೆ. ಬೆಳಗ್ಗೆ 2:30ದಿಂದನೇ, 2:30 3 ಗಂಟೆದಿಂದನೇ ಇದೊಂದು ಇವ್ಯಾಕ್ಯುಯೇಷನ್ ನಡೀತಾ ಇದೆ. ಅಧಿಕಾರಿಗಳು ನಿರಂತರವಾಗಿ ವಿಲೇಜಸ್ನಲ್ಲೇ ಇದ್ದರು. ಸೊ ಎಲ್ಲರಿಗೂ ಒಂದು ಸೇಫಾಗಿ ನೋಡ್ಕೊಳ್ಳುವಂಥದ್ದು, ಕಾಳಜಿ ಕೇಂದ್ರಗಳಲ್ಲಿ ಒಳ್ಳೆ ವ್ಯವಸ್ಥೆ ಮಾಡುವಂಥದ್ದು, ಮತ್ತು ವಾಟರ್ ರಿಸೀಡ್ ಆದಮೇಲೆ ವಾಪಸ್ ಕರ್ಕೊಂಬರುವಂಥದ್ದು, ಮತ್ತು ಇಲ್ಲಿ ಏನು ಜಲಾವೃತ ಆಗಿದೆ ಅದರದ್ದು ಸರ್ವೆ ಮಾಡಿಸುವಂಥದ್ದು, ಡ್ರೋನ್ ಸರ್ವೆ ಮಾಡಿಸುವಂಥದ್ದು, ಅದು ಅಗ್ರಿಕಲ್ಚರಲ್ ಕ್ರಾಪ್ಸ್ ಇರ್ಬೋದು, ಬೇರೆ ರೀತಿ ಏನಾದ್ರು ಮನೆಗಳಿಗೆ ಡ್ಯಾಮೇಜ್ ಇರ್ಬೋದು, ಎಲ್ಲದಕ್ಕೂ ಸರ್ಕಾರದಲ್ಲಿ ಪರಿಹಾರ ಇದೆ. ಸೊ ಅದೊಂದು ಇದು ಮಾಡಿಕೊಂಡು ಒಂದೇ ಒಂದು ಕೇಳ್ಕೊಳ್ಳೋದು ಅಂದರೆ ಜನರು ಸ್ವಲ್ಪ ಸಹಕಾರ ಕೊಡಬೇಕು. ನೀವು ದಯವಿಟ್ಟು ಸೊಲ್ಯೂಷನ್ ಆಗಿ ಪ್ರಾಬ್ಲಮ್ ಆಗಬೇಡಿ ಅಂತ ಹೇಳ್ತಾ ಇದ್ದೀವಿ. ಜೀವ ಎಲ್ಲದಕ್ಕಿಂತ ಮೊದಲು ಇಂಪಾರ್ಟೆಂಟು. ಆ ಪ್ರಾಣಿಗಳಿಗೆ ಕೂಡ ಕಾಳಜಿ ಕೇಂದ್ರ ಓಪನ್ ಮಾಡಿದ್ದೀವಿ. ಅದೇನಿಲ್ಲ, ನೀವು ಬಂದು ಅಲ್ಲಿ ಇದ್ಕೊಂಡು ನೀವು ಪ್ರಾಣಿಗಳು ನೀವು ನೋಡಿಕೊಂಡು ಅದಾದಮೇಲೆ ವಾಪಸ್ ಬರೆಯೂರಂತೆ. ದಯವಿಟ್ಟು ನಮಗೆ ಕೋಆಪ್ರೇಷನ್ ಮಾಡಿ. ಎಲ್ಲರೂ ತುಂಬ ಆ್ಯಕ್ಟಿವ್ ಆಗಿ ಹಗಲು ರಾತ್ರಿ ಶ್ರಮಿಸಿ ಎಲ್ಲ ತಂಡಗಳು ತುಂಬ ಆ್ಯಕ್ಟಿವ್ ಆಗಿ ಚುರುಕಾಗಿ ಮಾಡ್ತಾ ಇದ್ದಾರೆ. ಇನ್ನು ಸಾರ್ವಜನಿಕರು ಹಲವಾರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಆಮೇಲೆ ಮಾಧ್ಯಮ ಮಿತ್ರರು ಕೂಡ ಕಾನ್ಸ್ಟೆಂಟಾಗಿ ಒಂದು ಒಳ್ಳೆ ರೀತಿ ಹೆಲ್ಪ್ಲೈನ್ ನಂಬರ್ಸ್ ಇರ್ಬೋದು, ಏನು ಫೆಸಿಲಿಟೀಸ್ ಇದೆ ಅಂತ ಎಲ್ಲ ಜನರಿಗೆ ಕೂಡ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ಅಚ್ಚುಕಟ್ಟಾಗಿ ಇದೊಂದು ಕಾರ್ಯ ನಡೀತಾ ಇದೆ. ಸೊ ಇದು ಇನ್ನೆವಿಟಬಲ್ ಸಿಚುವೇಶನ್ ಇರೋದ್ರಿಂದ I think couple of days ನಾವು ಒಂದು 2 ದಿನ ನೋಡೋಣ. 2,20,000 ಕ್ಯೂಸೆಕ್ಸ್ ನಿನ್ನೆ ಬಂದಿದೆ, ಇವತ್ತು ಅದಕ್ಕಿಂತ ಕಡಿಮೆ ಬರುತ್ತೆ ಅಂತ ಹೇಳಿದ್ದಾರೆ. ಸುಮಾರು 12ರಿಂದ 14 ಅವರ್ ಆಗ್ತಾ ಇದೆ KRSನಿಂದ ನಮಗೆ ನೀರು ಬರೋದು. ಸೊ ಎಕ್ಸಾಕ್ಟ್ಲಿ ಎಷ್ಟೊತ್ತಿಗೆ ಯಾವ ಪಾಯಿಂಟ್ಗೆ ಬರುತ್ತೆ, ಎಷ್ಟೊತ್ತಿಗೆ ಫ್ಲಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿರೋದ್ರಿಂದ ಅದೊಂದು ಮಾಡ್ತಾ ಇದ್ದೀವಿ. ಇದೆಲ್ಲ ಮುಂಚೆನೇ ಮಾಡಿದ್ರು, ನೀರು ತುಂಬಕ್ಕೆ ಮುಂಚೆ ಯಾರ್ಯಾರು ತುಂಬ ಹಠ ಮಾಡಿ ಸೇರ್ಕೊಂಡಿದ್ರು ಅವ್ರನ್ನ ಮಾತ್ರ ಈಗ ಒಂದು 12ರಿಂದ 14 ಜನ ಮಾತ್ರ ಈಗ ನಾವು ಎವ್ಯಾಕ್ಯುಯೇಟ್ ಮಾಡಿದ್ದೀವಿ. ನಾನು ಕೂಡ ಬೇರೆ ಗ್ರಾಮಗಳಿಗೆ ಕೂಡ ಹೋಗ್ತಾ ಇದ್ದೀನಿ, ಅಲ್ಲಿ ಕೂಡ ಪರಿಸ್ಥಿತಿ.
ಸ್ವಲ್ಪ ನೀವೆಲ್ಲ ಬ್ಯಾರಿಕೇಡ್ ಮುಂದೆ ಆ ಕಡೆ ನಿಂತು ನೋಡ್ರಪ್ಪ, ಆ ಕಡೆ ನಡ್ರಿ, ಆ ಕಡೆ.
ಇಲ್ಲಿ ಸಂಪರ್ಕ ಕಡಿತ ಆಗಿರೋದು.